ಅನಾನುಕೂಲ ಆಗುದಿಲ್ಲ. ಸೊ ಇದೆಲ್ಲ
ಕ್ಯಾಬಿನಲ್ಲೇ ಇರ್ತಾ ಇದ್ವಿ ಅಂದ್ರೆ ಗಾಡಿ ಇಂಟ್ರೆಸ್ಟ್ ಗೋಲ್ ಬಂದ್ಬಿಟ್ಟು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮೇಲಿತ್ತು.
ಸರ್, ಇದೀಗ ನೀವು ಗಾಡಿದ ಪರ್ಮಿಟ್ ಬಗ್ಗೆ ನಮ್ಗೆ ಸ್ವಲ್ಪ ಹೇಳಿ, ಅಂದ್ರೆ ಯಾವ ತರ.
ಅದೆಲ್ಲ ಟ್ರಾವೆಲಿಂಗ್ ಒಂದು ಸಿಕ್ಸ್ ಲ್ಯಾಕ್ ಕಿಲೋಮೀಟರ್ ನಾನು ಓಡಾಡಿದ್ದೀನಿ ಆಲ್ ಓವರ್.
ಹೌದು
ರೆಸ್ಟ್ ರೂಮ್ಸ್ ಯಾರು ಮೂರು ಸರಿ ನಿಲ್ಸಲ್ಲ, ಇಲ್ಲಿ ನಿಲ್ಸ.
ಹೌದು
ಫುಲ್ ಗಾಡಿ ಕಂಡೀಷನ್ ಮಾಡಿಯೇ ಬಿಡಬೇಕಂತ.
ಹೌದು ಒಂದು ಟಿಕೆಟ್ ಫೇರ್ ಬಗ್ಗೆ ನಾವು ಮಾತಾಡಿದ್ರೆ
ಯಂಗ್ಸ್ಟರ್ಸ್ ಸ್ಟಾರ್ಟ್ ಮಾಡುವಂತ ಕಂಪ್ನಿ ಶ್ರೀ ಗುರು ಟೂರಿಸ್ಟ್ ಅಂತ.
ಹೌದು.
ಯಾವ ತರ ಫೆಸಿಲಿಟಿ ಕೊಡಬೇಕು, ನಮ್ಮ ಫೀಡ್.
ರಿವ್ಯೂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಮ್ಮ ವಿಡಿಯೋ ಬಂದು ಶ್ರೀ ಗುರು ಟೂರಿಸ್ಟ್ ಅವರದ್ದು ಒಂದು ಬಸ್ ಬಗ್ಗೆ. ಸೊ ಈ ಬಸ್ ಈಗ ನೀವು ನೋಡಿದ್ರೆ ಒಂದು ಬ್ರ್ಯಾಂಡ್ ನ್ಯೂ ಬ್ರ್ಯಾಂಡ್ ಶ್ರೀ ಗುರು ಹೇಳಿ. ಸೊ ಇವರು ಬಂದು ಗಾಡಿನ ಫಸ್ಟ್ ಹ್ಯಾಂಡ್ ಅಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿನ ಪರ್ಚೇಸ್ ಮಾಡಿದ್ರು. ಸೊ ನೀವು ಆದ್ರೂ ನೋಡ್ಬೋದು ಎಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ರು ಮತ್ತೆ ಎಷ್ಟೊಂದು ಪರ್ಫೆಕ್ಟ್ ಆಗಿದೆ ಗಾಡಿ. ನಿಮ್ಗೆ ಇದು ಯಾವ ಆ್ಯಂಗಲ್ ನಾನು ಹೇಳಿದ್ ಬಿಟ್ರೆ ಇದೊಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಹೇಳಿ ಗೆಸ್ ಮಾಡೋದು ಕಷ್ಟ. ಈಗ ಎಷ್ಟೋ ಜನ ಫಸ್ಟ್ ಓನರ್ ಗಾಡಿ ಪರ್ಚೇಸ್ ಮಾಡಿದ್ದೆ ಗಾಡಿಯನ್ನು ಸ್ವಲ್ಪ ವರ್ಷ ಆದ್ಮೇಲೆ ತುಂಬಾ ಖರಾಬಾಗಿ ಇಟ್ಟಿರ್ತಾರೆ. ಬಟ್ ಇವ್ರು ನೀವು ನೋಡ್ಬೋದು ಯಾವ ರೀತಿ ಒಂದು ಗಾಡಿನ ಮೇಂಟೈನ್ ಮಾಡಿದ್ರು ಅಂದ್ರೆ ಲೈನಿಗೆ ಬಿಡ್ಬೇಕಾದ್ರೆ ಮೊದಲೇ ಒಂದು ಗಾಡಿನ ಕಂಪ್ಲೀಟ್ ರೀಫರ್ಬಿಶ್ ಮಾಡಿ ಬಿಟ್ಟಿದ್ರು. ಸೊ ನೇಮ್ ಬೋರ್ಡಲ್ಲೆಲ್ಲ ಬ್ಯಾಕ್ ಸೈಡ್ ಅಲ್ಲಿ ಲೈಟ್ಸ್ ಇತ್ತು. ಮತ್ತೆ ಹಾಗೆ ನೀವು ಇಂಟೀರಿಯರ್ಸ್ ನೋಡ್ಬೋದು ಎಷ್ಟು ಕ್ಲೀನ್ ಇದೆ, ಮತ್ತೆ ಪೇಂಟ್ ವರ್ಕ್ ಮತ್ತೆ ಅದರ ಫಿನಿಶಿಂಗ್ ನೀವು ನೋಡ್ಬೋದು ಎಷ್ಟು ಕ್ಲೀನ್ ಇದೆ ಹೇಳಿ. ಸೊ ಬನ್ನಿ, ಇದು ಬರೀ ನಾವಲ್ಲ, ಇದ್ರ ಓನರ್ ಎಲ್ಲ ಇದ್ರು, ಇವ್ರಿಗೆ ಯಾವ ರೀತಿ ಒಂದು ಬಸ್ ಮಾಡ್ಲಿಕ್ಕೆ ಐಡಿಯಾ ಬಂತು ಅದೆಲ್ಲ ಕೇಳುವ, ಮತ್ತೆ ಯಾವ ರೂಟಲ್ಲಿ ಓಡುತ್ತೆ ಕಂಪ್ಲೀಟ್ ಡೀಟೇಲ್ಸ್ ತೆಗುವ. ಮತ್ತೆ ಗಾಡಿ ನೀವು ಸೈಡ್ ಪ್ರೊಫೈಲ್ ಎಲ್ಲ ನೋಡಿದ್ರೆ ನೋಡ್ಬೋದು, ಒಂದು ಫ್ರಂಟ್ ಅಲ್ಲಿ ಸಿಂಪಲ್ ಡಿಸೈನ್ ಇತ್ತು, ಅಂದ್ರೆ ಫ್ರಂಟ್ ಪೋರ್ಷನ್ ಅಲ್ಲಿ ಒಂದು ಸಿಂಪಲ್ ಡಿಸೈನ್ ಇಟ್ಟು ಬ್ಯಾಕ್ ಅಲ್ಲಿ ಮಾತ್ರ ನಿಮ್ಗೆ ಸ್ವಲ್ಪ ಲಿವರಿ ಎಲ್ಲ ಕೊಟ್ಟಿದ್ರು. ಬನ್ನಿ ವಿಡಿಯೋ ಮುಂದಿನ ಪಾರ್ಟಲ್ಲಿ ಇಂಟೀರಿಯರ್ಸ್ ನೋಡುವ ಮತ್ತೆ ಓನರ್ ಅನ್ನೆಲ್ಲ ಮಾತಾಡ್ಸುವ. ಸೊ ನಾವೀಗ ಗಾಡಿದೊಂದು ಇಂಟೀರಿಯರ್ ಸೆಕ್ಷನ್ ಅಲ್ಲಿ ನೋಡ್ಬೋದು ಯಾವ ತರ ಒಂದು ಸೆಟಪ್ ಇದೆ ಹೇಳಿ. ಕಂಪ್ಲೀಟ್ ಒಂದು ಡಾರ್ಕ್ ಥೀಮಲ್ಲಿ ಗಾಡಿ ಡಿಸೈನ್ ಆಯ್ತು. ಸೊ ಇದೆಲ್ಲ ಇವರೇ ಒಂದು ಕಸ್ಟಮ್ ಮೇಡ್ ಮಾಡಿಸಿರುವಂಥದ್ದು. ಸೊ ನಾ ಹೇಳಿರುವ ಹಾಗೆ ಇದು ಇವರು ಸೆಕೆಂಡ್ ಹ್ಯಾಂಡ್ ಪರ್ಚೇಸ್ ಮಾಡಿದ್ರು ಸಹ ಒಂದು ಯಾವುದೇ ಮೆಟೀರಿಯಲ್ ಇವರು ಹಳೆ ಗಾಡಿ ಇಡ್ಲಿಲ್ಲ. ಸೊ ಕಂಪ್ಲೀಟ್ ಇದೆಲ್ಲ ಇವರದ್ದೇ ಬ್ರ್ಯಾಂಡಿಂಗ್ ಅಲ್ಲಿ ಇದೆ. ಮತ್ತೆ ಬ್ಯಾಕ್ ಸಪೋರ್ಟ್ ಸಹ ಎಲ್ಲ ಇವ್ರು ಚೇಂಜ್ ಮಾಡಿದ್ರು. ಸೊ ಇದೆಲ್ಲ ಕೇಳುವ, ಇದರಲ್ಲೆಲ್ಲ ಡೀಟೇಲ್ಸ್ ನಾವೀಗ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಕೇಳುವ. ಸೊ ಅದು ಬಿಟ್ಟು ಈಗ ನಾವು ಪ್ಯಾಸೆಂಜರ್ ಕಂಫರ್ಟಿಗೆ ನೋಡಿದ್ರೆ charging port, reading lamps, mobile holder as usual ಎಲ್ಲ ಸಿಗತ್ತೆ. ಮತ್ತೆ ನೀವು ಇನ್ನೊಂದು ಅಬ್ಸರ್ವ್ ಮಾಡಿ, ಯಾವುದೇ ಒಂದು ಇಲ್ಲಿ ವರ್ಕಿಂಗ್ ಇಲ್ಲ ಅಂತ ಹೇಳಿಲ್ಲ. ಸೊ ಕಂಪ್ಲೀಟ್ ಎಲ್ಲ ಒಂದು ಈಚ್ ಲೈಟ್ ಆಗಿರ್ಬೋದು, ಪ್ಲಗ್ ಪಾಯಿಂಟ್ ಆಗಿರ್ಬೋದು, ಎಲ್ಲ ವರ್ಕಿಂಗ್ ಇದೆ. ಸೊ ಯಾವುದೇ ಪ್ಯಾಸೆಂಜರಿಗೆ ಒಂದು ಅನಾನುಕೂಲ ಆಗುದಿಲ್ಲ. ಸೊ ಇದೆಲ್ಲ ನೀವು ಒಂದು ಅಬ್ಸರ್ವ್ ಮಾಡಬೇಕಾದ ವಿಷಯ. ಸೊ ಬನ್ನಿ ಈಗ ನಾವು ಮುಂದೋಗಿ ಒಂದು ಕಂಪ್ಲೀಟ್ ಇವ್ರ ಟೀಮನ್ನು ಮಾತಾಡ್ಸುವ, ಮತ್ತೆ ಗಾಡಿ ಬಗ್ಗೆ ಕೇಳುವ. ಸೊ ಶ್ರೀ ಗುರು ಟೂರಿಸ್ಟ್ ಇಂದ ಇಬ್ರು ಓನರ್ ನಮ್ಮ ಜೊತೆ ಇದ್ರು. ಸರ್ ನಿಮ್ಮ ಹೆಸರು?
ಭರತ್ ಅಂತ.
Welcome to our channel. Sir ನಿಮ್ಮ ಹೆಸರು?
Ranjith Kumar.
Welcome to our channel sir.
ಇನ್ನೊಬ್ರು ಇದ್ದಾರೆ ನನ್ನ ಇನ್ನೊಂದು ಪಾರ್ಟ್ನರ್ ಶರತ್ ಅಂತ.
Okay
so ಅನಾನುಕೂಲದಿಂದ ಅವ್ರು ಬರೋಕ್ಕಾಗಲಿಲ್ಲ ಇವತ್ತು, ಅವ್ರು ಸ್ವಲ್ಪ ಕೆಲಸ ಇತ್ತು, so ಅವ್ರು ಇವತ್ತು ಬರೋಕ್ಕಾಗಲಿಲ್ಲ.
okay okay sir, ನಿಮ್ಗೀಗ ಒಂದು ಬಸ್ ಮಾಡ್ಲಿಕ್ಕೆ ಒಂದು ಯಾವ ಥರ ಒಂದು ಇನ್ಸ್ಪಿರೇಷನ್ ಬಂತು?
ಆ್ಯಕ್ಚುಲಿ ಇದು ನಮ್ಮ ಒಂದು ಸುಮಾರು ವರ್ಷದಿಂದ ಪ್ಲಾನ್ ಆ್ಯಂಡ್ ಡ್ರೀಮ್ ಆಗಿತ್ತು.
ಓಕೆ
ಸೊ ಇವ್ರು ನನ್ನ ಬ್ರದರು, ಇವ್ರು ಬಂದು ಟ್ರಾನ್ಸ್ಪೋರ್ಟ್ ಫೀಲ್ಡಲ್ಲೇ ಇರೋದು, ಲಾರಿ ಫೀಲ್ಡಲ್ಲಿ.
okay ಓಕೆ
ಸೊ ಒಂದು ಹೊಸ ಫೀಲ್ಡ್ ಟ್ರೈ ಮಾಡುವಂಥ ಒಂದು ಮೈಂಡ್ ಥಾಟ್ ಬಂದು ಒಂದು ಸುಮಾರು ವರ್ಷದಿಂದ ವರ್ಕೌಟ್ ಮಾಡಿ ಈಗ ಈ ಫೀಲ್ಡಿಗೆ ಎಂಟ್ರಿ ಕೊಟ್ಟಿದ್ದೀವಿ.
ಸೊ ಓಕೆ ನೀವೊಂದೀಗ preferably B S four prefer ಮಾಡಿದ್ರಿ.
ಹೌದು.
ಸೊ ಇದೊಂದು ಇದ್ರದ್ ಬಗ್ಗೆ ಒಂದು ನಿಮಗೆ ಯಾವ ಥರ ಒಂದು ಅಂದ್ರೆ ಒಪಿನಿಯನ್ ಇತ್ತು?
ಆ್ಯಕ್ಚುಲಿ ನಾವು ಯೂಶಲಿ ಬಸ್ ಟ್ರಾವೆಲ್ ಮಾಡುವಾಗ ಏನೋ ಸೀಟ್ ಬುಕ್ ಮಾಡಿದ್ರೆ ನಾವು ಕ್ಯಾಬಿನಲ್ಲೇ ಇರ್ತಾ ಇದ್ವಿ, ಅಂದರೆ ಗಾಡಿ ಇಂಟ್ರೆಸ್ಟಿಂದ. ಸೊ ಡ್ರೈವರ್ ಮತ್ತು ಕಂಡಕ್ಟರ್ ಫೀಡ್ಬ್ಯಾಕಿಂದ compare to B S six ಇವಾಗಿನ ಇದರಲ್ಲಿ ಬಿ ಎಸ್ ಫೋರ್ ಪ್ರಿಫರಬಲ್ ಮತ್ತು ಸ್ವಲ್ಪ ಸಸ್ಟೈನಬಲ್ ಅಂತ ಅನಿಸ್ತು. ಸೊ ಅವ್ರ ಫೀಡ್ಬ್ಯಾಕ್ ಮೇಲೆ ಇದನ್ನು ಆಪ್ಟ್ ಮಾಡ್ಕೊಂಡಿದ್ವಿ.
ಓಕೆ ಸೊ ಸರ್, ನಾವೀಗ ನಾವು ಇಂಟೀರಿಯರ್ ನೋಡಿದ್ರೆ ಒಂದು ಪ್ಯಾಸೆಂಜರಿಗೆ ಆಗಿರ್ಬೋದು, ಈಗ ನಮಗೆ ಆಗಿರ್ಬೋದು, ಒಂದು ಸಡನ್ ನೋಡಿದ್ರೆ ಯಾವುದು ಇದು ಯೂಸ್ ವೆಹಿಕಲ್ ಅಂತ ಹೇಳಿ ಗೊತ್ತಾಗೋದಿಲ್ಲ.
ಹೌದು.
ಸೊ ಒಂದಿಷ್ಟು ಕ್ಲೀನ್ ಆಗಿ ನೀವು ಒಂದು ಎಲ್ಲಿಂದ ಮೇಂಟೈನ್ ಮಾಡಿಸಿದ್ರಿ, ಮತ್ತೆ ಒಂದು ನಿಮ್ದೊಂದು ಯಾವ ತರ ಥಾಟ್ ಇದಿತ್ತು ಅಂದ್ರೆ ಪ್ಯಾಸೆಂಜರ್ ಬಗ್ಗೆ?
ನಮ್ಮ ಕಂಪ್ಲೀಟ್ ಗೋಲ್ ಬಂದ್ಬಿಟ್ಟು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮೇಲಿತ್ತು.
ಓಕೆ,
ಸೊ ಇವನ್ ಇದು ರೀಫರ್ಬಿಶ್ ಮಾಡಿರೋದ್ರಿಂದ ನಾವು ಇಂಟೀರಿಯರ್ ಎವ್ರಿಥಿಂಗ್, ಬೆಡ್ ಕವರಿಂದ ಹಿಡಿದು back rest, sticker cutting, in light, everything. Even ನಿಮ್ದು ಯಾವ ಸ್ಲೀಪರ್ದು ಸಾಕೆಟ್ ಬೇಕಾದ್ರೂ ಚೆಕ್ ಮಾಡ್ಬೋದು, ಎಲ್ಲದೂ ವರ್ಕಿಂಗ್ ಇದೆ. Main intention is customer satisfaction.
ಹೌದು.
ಸೊ ಅದಕ್ಕೆ ಏಮ್ ಮಾಡಿ ಅದ್ರದಕ್ಕೋಸ್ಕರ ಯಾವುದೇ ಥರದ ಫೀಡ್ಬ್ಯಾಕು ನೆಗೆಟಿವ್ ಬರದೇ ಇರಲಿ ಅಂತ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡೋಣ ಅಂತ ನಾವು ಇದನ್ನ ಟ್ರೈ ಮಾಡೋಣ.
ಸೊ ಹೌದು. ಮತ್ತೆ ಈಗ ಒಂದು ನಾನಂದ್ರೆ ಹೊರಗಿಂದೆಲ್ಲ ಕಂಪ್ಲೀಟ್ ನೋಡಿದೆ ಈಗ ಗಾಡಿ, ಯಾರಿಗೂ ಇದೊಂದು ಸೆಕೆಂಡ್ ಹ್ಯಾಂಡ್ ಬಸ್ ಆಗಿರ್ಬೋದು, ಅಂದ್ರೆ ಒಂದೇ ಒಂದು ಲೈಟ್ ವರ್ಕಿಂಗ್ ಇಲ್ಲ, ಎಂತದೇ ಒಂದು ಮೈನರ್ ಕಂಪ್ಲೇಂಟ್ಸ್ ಸಿಗ್ಲಿಕ್ಕಿಲ್ಲ.
ಹೌದು ಹೌದು.
ಸೊ ಇಷ್ಟು ಪರ್ಫೆಕ್ಟ್ ಆಗಿ ಇದು ಬಾಡಿ ಎಲ್ಲ ರೆಡಿ ಮಾಡಿಸಿದ್ ನೀವು?
ನಾವು ಇದು ಬಂದು ಗೊಟ್ಟಿಗೆರೆ, ಬ್ಯಾಂಗ್ಳೂರ್ ಗೊಟ್ಟಿಗೆರೆ ಭಾರತ್ ಗ್ಯಾರೇಜಲ್ಲಿ ರೆಡಿ ಮಾಡಿದ ಗಾಡಿ ಇದು.
ಓಕೆ
ಟೋಟಲ್ ಆ್ಯಕ್ಚುಲಿ ಸಮ್ಮ ಸ್ವಲ್ಪ ಕೆಲಸ ಅಲ್ಲೇ ಆಗಿತ್ತು. ಮತ್ತೆ ನಮ್ಮ ಫ್ರೆಂಡ್ಸ್ ಆಲ್ರೆಡಿ ಬಸ್ ಫೀಲ್ಡಲ್ಲಿ ಇರೋರು, ಸೊ ಅಲ್ಲೇ ಇದು ಮಾಡ್ತಾ ಇದ್ರು. ಸೊ ಅವರೊಂದು ಒಳ್ಳೆ ಫೀಡ್ಬ್ಯಾಕಿಂದ ನಾವು ಭಾರತ್ ಗ್ಯಾರೇಜ್ನ ಆಪ್ಟ್ ಮಾಡ್ಕೊಂಡಿದ್ವಿ.
ಓಕೆ ಸೊ ಸರ್, ನಾ ನೀವೀಗ ಹೇಳಿದ್ದು ಇದೆಲ್ಲ ಅಂದ್ರೆ ಕಂಪ್ಲೀಟ್ ಒಂದು ರಿಫರ್ಬಿಶ್ಮೆಂಟ್ ಆಗಿ ಆಗಿರುವಂತದ್ದು. ಸೊ ಈಗ ಬ್ಯಾಕ್ ರೆಸ್ಟ್ ಆಗಿರ್ಬೋದು, ಲೈಟ್ ಇದೆಲ್ಲ ನೀವು ಒಂದು ಎಲ್ಲಿಂದ ರೆಡಿ ಮಾಡಿಸಿದ್ರಿ?
ಇದು ಬ್ಯಾಕ್ ರೆಸ್ಟು ಮತ್ತೆ ಬೆಡ್ ಕವರು, ಸ್ಕ್ರೀನ್ ಕವರು ಇದೆಲ್ಲ ಬಂದು ಶೋಯಬ್ ಅಂತ ಅವ್ರು ಬಂದು ಕಾಮಾಕ್ಷಿ ಪಾಳ್ಯದಲ್ಲಿ ಅವ್ರ ಹತ್ರ ಮಾಡಿಸಿದ್ವಿ.
ಓಕೆ
ಮತ್ತೆ ಇದು ಬ್ಯಾಕ್ ಸೈಡ್ ಸ್ಟಿಕರಿಂಗ್ ಕೂಡ ಕಾಮಾಕ್ಷಿ ಪಾಳ್ಯದಿಂದನೇ ಆಪ್ಟ್ ಮಾಡ್ಕೊಂಡಿದ್ದು. ಅಂಡ್ ಇದು ಇಂಟೀರಿಯರ್ ಲೈಟ್ಸ್ ಸೆಟ್ಟಿಂಗ್ಸ್ ಫುಲ್ ಬಂದ್ಬಿಟ್ಟು ಇದು ಕೆಂಗೇರಿಯಲ್ಲಿ ಒಬ್ಬರನ್ನ ಆಪ್ಟ್ ಮಾಡ್ಕೊಂಡಿದ್ವಿ. So with warranty of two years. So ಇದೆಲ್ಲ ಎನಿ ಕೇಸ್ ಎನಿಥಿಂಗ್ ಏನಾದರೂ ಇದಾದರೂ ಟೂ ಇಯರ್ಸ್ ವ್ಯಾರಂಟಿ ಇದೆ, ಯೂಸ್ ಆ್ಯಂಡ್ ಥ್ರೋ ಅಷ್ಟೇ.
ಓಕೆ
ಜಸ್ಟ್ ಅವ್ರು ರೀಪ್ಲೇಸ್ ಮಾಡ್ಕೊಡ್ತಾರೆ.
ಸೊ ಅಂದ್ರೆ ಒಂದು ರಿಲಯಬಲ್.
ಹೌದು, ರಿಲಯಬಲ್ ಅಷ್ಟು. ಮತ್ತೆ ಅವ್ರದ್ದು ಸರ್ವಿಸ್ ಎರಡು ನಮಗೆ ಖುಷಿ ಆಯಿತು.
ಓಕೆ, ಮತ್ತೆ ಈಗ ಅಂದ್ರೆ ಕಂ ಪ್ಯಾಸೆಂಜರ್ಸಿಗೆ ನೀವು ಒಂದು ಯಾವ ತರ ಕನ್ವೀನಿಯನ್ಸ್ ಕೊಡ್ತಾ ಇದ್ರಿ, ಮತ್ತೆ ಯಾವ್ದೆಲ್ಲ ಕಂಫರ್ಟ್ಸ್ ಕೊಡ್ತಾ ಇದ್ರಿ?
ಸರ್, ನಮ್ದು ಇವಾಗ ಡೈಲಿ ಫೀಡ್ಬ್ಯಾಕ್ ಕಾಲ್ಸ್ ಇದ್ದೇ ಇರುತ್ತೆ. ಏನಕ್ಕಂದ್ರೆ ಕಸ್ಟಮರ್ದು ಡ್ರೈವರ್ ಆಗಲಿ ಕಂಡಕ್ಟರ್ ಆಗಲಿ ಅವ್ರ ಕಡೆಯಿಂದ ತಪ್ಪಾಗಲಿ ಇಲ್ಲ ಕಸ್ಟಮರ್ ಕಡೆಯಿಂದ ತಪ್ಪಾಗಲಿ ಎಲ್ಲ ಇನ್ ಕೇಸ್ ಹಿಂಗೆ ಹೇಗೆ ಇಂಪ್ರೂವ್ಮೆಂಟ್ ಮಾಡೋಕ್ಕೋಸ್ಕರ ನಾವು ಒಂದು ಡೈಲಿ ಬೇಸಿಸ್ ಫೀಡ್ಬ್ಯಾಕ್ ಕಾಲ್ ತಗೊತಾ ಇದ್ದೀವಿ. ಇನ್ನೊಂದು ಬಂದು ನಮ್ಮ ಕಡೆಯಿಂದ ಫ್ರೀ ವಾಟರ್ ಬಾಟಲ್ ಪ್ರೊವೈಡ್ ಮಾಡ್ತಾರೆ ಫಾರ್ ಎವ್ರಿ ಸೀಟ್. ಮತ್ತು ವೈಫೈ ಮತ್ತು C C camera facility ಇದೆ, ಬಟ್ ಅದು ನಿಂಗೆ ಅಪ್ಡೇಟ್ ಮಾಡೋಕ್ಕಿದೆ. ಆ್ಯಕ್ಚುಲಿ ಬಂದಿರೋದ್ರಿಂದ ಸಾಫ್ಟ್ವೇರ್ ಕಡೆಯಿಂದ ಅದು ಹೊಸದು ಸಿ ಸಿ ಕ್ಯಾಮ್ರಾ ಮತ್ತು ವೈಫೈ ಅಪ್ಡೇಟ್ ಆಗ್ತಾ ಇದೆ. ಎಕ್ಸಿಸ್ಟಿಂಗ್ ಇತ್ತು, ಬಟ್ ಇವಾಗ ಹೊಸದು ಅಪ್ಡೇಟ್ ಆಗ್ತಾ ಇದೆ. ಫಾರ್ ನೆಕ್ಸ್ಟ್ ಒನ್ ವೀಕಲ್ಲಿ ಅದು ಅಪ್ಡೇಟ್ ಆಗುತ್ತೆ.
ಓಕೆ, ಮತ್ತೀಗ ಒಂದು ಅಪ್ಗ್ರೇಡ್ ಬಗ್ಗೆ ಮಾತಾಡೋದಿದ್ರೆ, ಅಂದ್ರೆ ನಿಮ್ದು ಫ್ಲೀಟಲ್ಲಿ ಈಗ ಬಿ ಎಸ್ ಸಿಕ್ಸ್ ಯಾವ್ದು ಆ್ಯಡ್ ಮಾಡೋ ಪ್ಲಾನ್ ಇತ್ತಾ? So
Future in next six months B S ಸಿಕ್ಸಿಗೆ ಹೋಗೋ ಪ್ಲಾನ್ ಇದೆ, ಎಕ್ಸ್ಟೆಂಡ್ ಮಾಡೋ ಪ್ಲಾನ್ ಇದೆ.
ಓಕೆ
ಬಟ್ ಇದನ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಇದ್ರ ಮೇಲೆ ಹಾಕಿ ಇದರಿಂದ ಬರುವಂಥ ಔಟ್ಪುಟ್ಟಿಂದ ಟ್ರೈ ಮಾಡೋಣ ಅಂತ.
ಓಕೆ ಸರ್, ಇದೀಗ ನೀವು ಗಾಡಿದ ಪರ್ಮಿಟ್ ಬಗ್ಗೆ ನಮ್ಗೆ ಸ್ವಲ್ಪ ಹೇಳಿ. ಅಂದ್ರೆ ಯಾವ ತರ ಒಂದು ಈಗ ಹೊಸ ಬಸ್ ಮಾಡೋರಾಗಿರ್ಬೋದು, ಅಂದ್ರೆ ಯಾವ ತರ ಒಂದು ಪರ್ಚೇಸ್ ಮಾಡ್ಬೋದು?
ಇದು ನಾವು ಎಕ್ಸಿಸ್ಟಿಂಗ್ ಓನರಿಂದ ಪರ್ಮಿಟ್ ಟ್ರಾನ್ಸ್ಫರ್ ಆಗಿರೋದು. Actually February twenty ninth next twenty twenty ನೈನ್ವರೆಗೂ ಇದೆ. ಅವರಿಂದ ನಾವು ಪರ್ಮಿಟ್ ಟ್ರಾನ್ಸ್ಫರ್ ಮಾಡ್ಕೊಂಡಿರೋದು. ಆ್ಯಂಡ್ ಟ್ಯಾಕ್ಸ್ ಬಂದು ನಾವು ಮಂತ್ಲಿ ಬೇಸಿಸ್ ಮೇಲೆ ಪೇ ಮಾಡ್ತಾ ಇದ್ದೀವಿ. For every monthly basis, quarterly basis opt ಮಾಡ್ಕೊಂಡಿಲ್ಲ, ಮಂತ್ಲಿ ಬೇಸಿಸ್ ಆಪ್ಟ್ ಮಾಡ್ಕೊಂಡಿದ್ದೀವಿ.
ನಾವು ಆ್ಯಕ್ಚುಲಿ ಟ್ರಾವೆಲಿಂಗ್ ಫೀಲ್ಡಲ್ಲೇ ಇರೋದು. ನಾವು ವರ್ಕ್ ಮಾಡೋದೆಲ್ಲ ಟ್ರಾವೆಲಿಂಗ್ಗೆ. ಒಂದು ಸಿಕ್ಸ್ ಲ್ಯಾಕ್ ಕಿಲೋಮೀಟ್ರ್ ನಾನು ಓಡಾಡಿದ್ದೀನಿ ಆಲ್ ಓವರ್ ಕರ್ನಾಟಕ. ಏನಕ್ಕಂದ್ರೆ ನಾನು ಬಸ್ಸಲ್ಲೇ ಓಡಾಡಿ ಅಲ್ಲೂ ಆಗೋ ಪ್ರಾಬ್ಲಮ್ಗಳನ್ನ ನಾನು ಫೇಸ್ ಮಾಡಿದ್ದೀನಿ. ಅದನ್ನು ಇನ್ನು ಫ್ಯೂಚರಲ್ಲಿ ಎಲ್ಲ ನಮ್ಮ ಕಸ್ಟಮರ್ಗೆ ಸ್ಯಾಟಿಸ್ಫೈ ಆಗೋ ಥರ ನಾವು ಸರ್ವಿಸ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಒಳ್ಳೆ ಸರ್ವಿಸ್ ಅಂದರೆ ನೀಟು ನೀಟ್ನೆಸ್ಸು ಮತ್ತು ಇನ್ ಟೈಮ್ ಸರ್ ಡ್ರಾಪಿಂಗು, ಪಿಕಪ್ಪು ಎಲ್ಲ ಮಾಡ್ಬೇಕಂತಿದ್ದೀವಿ. ಇನ್ನೂ ಡೆವಲಪ್ಮೆಂಟ್ ಮಾಡ್ಬೇಕಂತ.
ಓಕೆ, ನಾನು ಸಹ ಮತ್ತೆ ನಿಮ್ದು ಕೆಲವು ಪ್ಯಾಸೆಂಜರ್ ಹತ್ರ ಕೇಳಿದೆ, ತುಂಬಾ ಒಳ್ಳೆ ಸರ್ವಿಸ್ ಇತ್ತು ಹೇಳಿ ಹೇಳಿದ್ರು. ಸೊ ಅದಕ್ಕೆ ಒಂದು ವಿಡಿಯೋ ಮಾಡೋ ಹೇಳಿ ಪ್ಲಾನ್ ಮಾಡಿದೆ.
ಮತ್ತು ಮೇಯ್ನು ರೆಸ್ಟ್ ರೂಮು.
ಹೌದು
ರೆಸ್ಟ್ ರೂಮ್ಸು ಯಾರು ಮೂರು ಸರಿ ನಿಲ್ಸಲ್ಲ.
ಹೌದು
ಇಲ್ಲಿ ನಿಲ್ಸಿದ್ರೆ ಸೀದಾ ಹೊರ್ಟೋಗ್ತಾರೆ, ಸೀದಾ ಅವ್ರಿಗೆ ಹೋಗ್ಬೇಕು, ರೀಚ್ ಆಗ್ಬೇಕಷ್ಟೇ.
ಹೌದು
ಬಟ್ ರೆಸ್ಟ್ ರೂಮ್ಗೆ ನಾವು ಹೇಳಿದ್ವಿ ಡ್ರೈವರ್ಗೂ, ರೆಸ್ಟ್ ರೂಮ್ಗೆ ಇನ್ ಟೈಮ್ ನಿಲ್ಲಿಸ್ಬೇಕು. ಯಾಕಂದ್ರೆ ಮೇಯ್ನ್ ಥಿಂಗ್ ಅದೇ, ಕಸ್ಟಮರ್ಗೆ ಮೇಯ್ನ್ ಪ್ರಾಬ್ಲಮ್ ಆಗ್ತಾ ಇರೋದು ಅದೇ.
ಹೌದು ಹೌದು
ಒಳ್ಳೆ ಒಂದು ಹಬ್ ಇಲ್ಲ ಈ ಕಡೆ ಸೈಡಲ್ಲೆಲ್ಲ. ಒಳ್ಳೆ ಹಬ್ಬಲ್ಲಿ ನಿಲ್ಲಿಸಿ, ಯಾಕಂದರೆ ಎಲ್ಲರಿಗೂ ಅನುಕೂಲ ಆಗೋ ಥರ. ಎಲ್ಲ ರೋಡ್ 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 ಸೈಡಲ್ಲಿ ನಿಲ್ಲಿಸ್ಬೇಡಿ, ಒಳ್ಳೆ ಹಬ್ಬಲ್ಲೇ ನಿಲ್ಲಿಸಿ ರೆಸ್ಟ್ ರೂಮ್ ಪ್ಲೇಸ್ಗಳಲ್ಲಿ ಹೇಳಿ.
ಹೌದು. ಸೊ ಸರ್, ನಾನೀಗ ಒಂದು ಟಿಕೆಟ್ ಬುಕ್ಕಿಂಗ್ ಬಗ್ಗೆ ಕೇಳೋದಿದ್ರೆ ನಿಮ್ಮಲ್ಲೊಂದು ಯಾವ ಥರ ಫೆಸಿಲಿಟಿ ಐತಿ ಈಗ ಟಿಕೆಟ್ ಬುಕ್ಕಿಂಗಿಗೆ?
ಆ್ಯಕ್ಚುಲಿ ನಮ್ಮದು ಥ್ರೂ ವೆಬ್ಸೈಟ್ ಬುಕ್ಕಿಂಗ್ ಆದರೆ ಅವರ ವೆಬ್ಸೈಟ್ ನಂಬರ್ಗೆ ನಮ್ಗೆ ಯಾವ್ದಾದ್ರು ಕಾಲ್ ಮಾಡಿದ್ರು ನಾವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಮಾಡ್ತಾ ಇದ್ದೀವಿ ಸೊ ಇವಾಗ. ಸೊ ನಮ್ಮದು ವೆಬ್ಸೈಟ್ ಬಂದು ಇವಾಗ ಆ್ಯಕ್ಚುಲಿ ಡಿಫಾಲ್ಟ್ ವೆಬ್ಸೈಟ್ ವೆಬ್ಸೈಟ್ ಇದೆ. ಇನ್ನೊಂದು ಟೂ ತ್ರೀ ಡೇಸಲ್ಲಿ ವೆಬ್ಸೈಟ್ ಅಪ್ಡೇಟ್ ಆಗ್ತಾ ಇದೆ. ಸೊ ಅದರಲ್ಲೂ ನೀವು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ನ ಆಫರ್ ಮಾಡ್ಕೊಳ್ಬೋದು. ಅದರಲ್ಲಿ ಸ್ಪೆಷಲ್ ಆಫರ್ ಇದು ಆಪ್ಷನ್ ಇದೆ, ಅದನ್ನ ಆಪ್ಟ್ ಮಾಡ್ಕೊಂಡು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಆಪ್ಟ್ ಮಾಡ್ಕೋಬೋದು.
ಓಕೆ, ಸೊ ಸರ್, ನೀವೀಗ ಪ್ಯಾಸೆಂಜರ್ಸಿಗೆ ಒಂದು ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಪ್ಯಾಸೆಂಜರ್ಗೆ ಅಂದರೆ ನಾವು ಬಂದು ಬಿಗಿನರ್, ಒಂದು ನಮ್ಮ ಬಸ್ಸಲ್ಲೂ ಟ್ರಾವೆಲ್ ಮಾಡಿ ಫೀಡ್ಬ್ಯಾಕ್ ಏನಿದೆ ಅಂತ ನಮಗೂ ಹೇಳಿ, ಏನಾದರೂ ಇದೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕಾದ್ರೆ ನಮ್ಗೆ ತಿಳಿಸಿ, ನಾವು ಅದ್ರ ಬಗ್ಗೆ ವರ್ಕೌಟ್ ಮಾಡ್ತೀವಿ.
ಹೌದು, Thank you sir, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ರಿ.
Thank you, ನಿಮಗೂ thank you.
Thank you, thank you.
Okay sir, thank you. So ಈಗ ಶ್ರೀ ಗುರು ಟೂರಿಸ್ಟ್ ಅವ್ರದ್ದು ಕಂಪ್ಲೀಟ್ ಒಂದು ಟೀಮ್ ನಮ್ಮ ಜೊತೆ ಇದೆ. ಸೊ ನೋಡ್ಬೋದು. Sir, welcome to our channel. Sir, ನಿಮ್ಮ ಹೆಸರು?
Ajay.
Ajay. Sir, welcome to our channel. ನಿಮ್ಮ ಹೆಸರು?
Vijay.
Vijay.
So sir, welcome to our channel.
Thank you.
ನಿಮ್ಮ ಹೆಸರು?
Sachin.
Sachin. So ಎಂತ ಸರ್, ನೀವಂದ್ರೆ ಮೂರು ಜನ ಎಂತ ಬ್ರದರ್ಸಾ?
Cousin brothers.
Brothers brothers cousin brother.
Cousin brothers, okay. So sir, ನಿಮ್ದೀಗ ರೋಲ್ ಎಂತ ಸರ್ ಈಗ ಮೇನ್ಲಿ?
ಮೇನ್ಲಿ ಅಂದ್ರೆ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಶ್ರೀ ಸಾಯಲ್ಲಿ ಡ್ಯೂಟಿ ಮಾಡ್ಕೊಂಡಿದ್ದೆ.
ಓಕೆ
ಇವಾಗ ನನ್ನ ಕಸಿನ್ಸಿಗೆಲ್ಲ ನಾನೇ ಹೇಳಿದ್ದು ಬಸ್ ಹಾಕಿ ಅಂತೇಳಿ. ಅವ್ರು ನನ್ನ ಇದ್ರು ಬಸ್ ಹಾಕಿದ್ರು.
ಓಕೆ
ನನಗೊಂದು ಕಂಪ್ನಿ ಇಂಪ್ರೂವ್ ಮಾಡ್ಬೇಕಂತ ಆಸೆ, ಒಳ್ಳೆ ಪಿಕಪ್ಪು ಡ್ರಾಪು ಪ್ಯಾಸೆಂಜರ್ಗೆ ಕಂಪ್ಲೇಂಟ್ ಆಗಬಾರ್ದಂತ ಆ ಥರ ಇದು ಮಾಡ್ಬೇಕಂತೇಳಿ.
ಹಾಂ ಸರ್. ಸೊ ಅಂದ್ರೆ ನೀವಂದ್ರೆ ಸ್ಟಾರ್ಟಿಂಗಿಂದ ಈಗ ಬಸ್ ಫೀಲ್ಡಲ್ಲೇ ಇದ್ರಿ?
ಬಸ್ ಫೀಲ್ಡಲ್ಲಿ ಸ್ಟಾರ್ಟಿಂಗ್ ಒಂದು ಆರು ಆರು ಏಳು ವರ್ಷ ಆಯ್ತು ಬಸ್ಸಲ್ಲೇ ಇದ್ದೀನಿ ನಾನು.
ಓಕೆ, ನೀವಂದ್ರೆ ಎಂತ ಡ್ರೈವಿಂಗ್ ಮಾಡ್ತಾ ಇದ್ರಾ?
ಇಲ್ಲ, ನಾನು ಕಂಡಕ್ಟರ್ ಕೆಲಸನಾಗೆ ಮಾಡ್ತಾಯಿದ್ದೆ ಸ್ಟಾರ್ಟಿಂಗಿಂದ ನಾನು.
ಸರಿ.
ಇವಾಗ ನಮ್ಮ ಬಸ್ ಹಾಕ್ಬೇಕಂತ ಒಂದು ಇದಿತ್ತು, ಚಟ ಇತ್ತು, ಅದಕ್ಕೆ ನಾನು ಬಸ್ ಹಾಕಿದ್ದು.
ಹಾ, ಅಂದ್ರೆ ಮೊದ್ಲಿಂದ ಒಂದು ಕ್ರೇಜ್ ಇತ್ತು ಇರ್ಬೇಕು.
ಡ್ರೀಮ್ ಇತ್ತು ಅಂತ, ಡ್ರೀಮು.
ಓಕೆ.
ಹ್ಞೂ ಡ್ರೀಮ್.
ಹಾ, ಅಂದ್ರೆ ಈಗ ನಾವೆಲ್ಲ ಹಾಗೆ ಒಂದು ತುಂಬಾ ಪ್ಯಾಷನೇಟ್.
ಹ್ಞೂ ಹ್ಞೂ ಅದೇ.
ನಮ್ಗೀಗ ನಿಮ್ದೊಂದು ಈ ಗಾಡಿ ನೋಡಿದ್ರೆ ತುಂಬಾ ಖುಷಿ ಆಗತ್ತೆ.
ಹ್ಞೂ
ಅಂದ್ರೆ ಯೂಶುವಲಿ ಈ ತರದ್ ನಾವೆಲ್ಲೂ ಅಂದ್ರೆ ನಾವು ಯಾವ ಆಪರೇಟರ್ ನೋಡಿದ್ದಿಲ್ಲ.
ಹೌದು ಹೌದು.
ಸೊ ನಿಮ್ಗಂದ್ರೆ ಈಗ ಗಾಡಿ ಬಗ್ಗೆ ಒಂದು ಯಾವ ತರ ಅನಿಸಿಕೆ ಇತ್ತು? ಈಗ ನಮ್ದು ಈ ಪರ್ಟಿಕ್ಯುಲರ್ ಗಾಡಿ ಬಗ್ಗೆ ಮಾತಾಡೋದಿದ್ರೆ?
ಸ್ಟಾರ್ಟಿಂಗಿಂದ ನಾನು ಗಾಡಿ ತಗೊಂಡಾಗ ಅಷ್ಟೇ ಫುಲ್ ಗಾಡಿ ಕಂಡೀಷನ್ ಮಾಡಿಯೇ ಬಿಡ್ಬೇಕಂತ.
ಹೌದು
ಹ್ಞೂ ಹಳೆ ಗಾಡಿ ಅಂತ ಯಾರು ಟ್ರೀಟ್ಮೆಂಟ್ ಮಾಡಬಾರ್ದು ಆ ಗಾಡಿ ಅಂತ, ಆ ಥರ.
ಹೌದು. ಇದೀಗ ಅದೇ ತುಂಬಾ ನಾನು ಈಗ ನಾರ್ಮಲ್ ಯಾರು ಪ್ಯಾಸೆಂಜರ್ ಬಂದ್ರು ಯಾರು ನೋಡಿದ್ರು ಒಂದು ಹಳೆ ಗಾಡಿಯಲ್ಲಿ ಎಲ್ಲೂ ಗೊತ್ತಾಗೋದಿಲ್ಲ.
ಹ್ಞೂ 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 ಹೌದು.
ಸೊ ಅಷ್ಟು ಪರ್ಫೆಕ್ಟ್ಲಿ ನೀವು ಮೇಂಟೈನ್ ಮಾಡಿದ್ರಿ, ಅದು ನಿಜ ಗ್ರೇಟ್ ಮಾತ್ರ.
ಹ್ಞೂ ಮೇಂಟೈನ್ ಮಾಡ್ತಾಯಿದ್ದೆ. ಹ್ಞೂ
ಸೊ ಮತ್ತೆ ಶ್ರೀ ಗುರು ನಿಮ್ದೊಂದು ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು ಈಗ?
ಎಕ್ಸ್ಪೀರಿಯನ್ಸ್ ಅಂದರೆ ನಾವು ಗಾಡಿ ಕೆಲಸನೂ ಅಷ್ಟೇ, ಟ್ರಿಪ್ ಟ್ರಿಪ್ಪಲ್ಲಿ ಚೆಕಪ್ಪು, ಬೆಡ್ ಕವರ್ ವಾಶು, ಸ್ಕ್ರೀನು ಅದೆಲ್ಲ ಮೇಂಟೆನೆನ್ಸ್ ನಂದೇ.
ಓಕೆ,
ಕ್ಲೀನರ್ ಮಾಡ್ತಿಲ್ಲ ಅಂತ ಬೇರೆ ಹೊರಗಡೆ ಕರೆಸಿ ನಾವು ಮಾಡಿಸೋ ಅಂತ ನಾನು ಇದು ಮಾಡಬೇಕು.
ಹೌದು.
ಡೈಲಿ ಗಾಡಿ ಹೋಗೋ ಕ್ಲೀನ್ ನೀಟ್ ಆ್ಯಂಡ್ ಕ್ಲೀನ್ ಇರ್ಬೇಕು ಆ ಥರ.
ಅಂದ್ರೆ ನಿಮ್ದು ಎಫರ್ಟ್ ಇಲ್ಲದೆ ಒಂದಿಷ್ಟು ಮೇಂಟೈನ್ ಆಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ ಹೌದು ಹೌದು ಹೌದು.
ಸೊ ಮತ್ತೆ ನಾವೀಗ ಈ ಗಾಡಿದ ಒಂದು ಪರ್ಟಿಕ್ಯುಲರ್ ರೂಟ್ ಬಗ್ಗೆ ಮತ್ತೆ ಟೈಮಿಂಗ್ಸ್ ಬಗ್ಗೆ ಮಾತಾಡೋದಿದ್ರೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸೆವೆನ್ ಫೋರ್ಟಿಗೆ ಕುಂದಾಪುರ ಬಿಡುತ್ತೆ.
ಓಕೆ
ಅಲ್ಲಿಂದ ಬಂದು ಕುಂಬಾಶಿ, ತೆಕ್ಕಟ್ಟೆ, ತೆಕ್ಕಟ್ಟೆಯಿಂದ ಸಾಲಿಗ್ರಾಮ ಪಿಕಪ್ ಇದೆ. ಸಾಲಿಗ್ರಾಮದಿಂದ ಯೂಟರ್ನ್ ಆಗಿ ಕೋಟಾ ಹೈಸ್ಕೂಲು, ಕೋಟಾ ಹೈಸ್ಕೂಲಿಂದ ಸೀದಾ ಸೈಬರ್ಕಟ್ಟೆ, ಶಿರುಮೂರ್ಕೈ, ಮಂದಾರ್ತಿ, ಮಂದಾರ್ತಿಯಿಂದ ಕೊಕ್ಕರ್ಣೆ, ಕೊಕ್ಕರ್ಣೆ ಟು ಸೀದಾ ಹೆಬ್ರಿ, ಹೆಬ್ರಿ ಟು ಮುನಿಯಾಲ್, ಅಜೇಕಾರ್, ಕಾರ್ಕಳ, ಕಾರ್ಕಳದಿಂದ ಬಜಗೋಳಿ, ನಾರಾವಿ, ಗುರೇನ್ಕೆರೆ, ಧರ್ಮಸ್ಥಳ, ಅಲ್ಲಿಂದ ಬೆಂಗಳೂರು.
ಓಕೆ, ಹೆಬ್ರಿ, ಹಾಂ, ಧರ್ಮಸ್ಥಳ, ಧರ್ಮಸ್ಥಳ, ಬೆಂಗಳೂರು.
ಹ್ಞೂ
ಸೊ ಓಕೆ, ಈಗ ನಿಮ್ದೊಂದು ಟಿಕೆಟ್ ಫೇರ್ ಬಗ್ಗೆ ನಾವು ಮಾತಾಡೋದಿದ್ರೆ ಒಂದು ಯೂಶುವಲಿ ಅಂದ್ರೆ ಆಫ್ ಸೀಸನ್ ಅಲ್ಲಿ ಒಂದು ಎಷ್ಟು ಪ್ರೈಸಿಂಗ್ ಇರ್ಬೋದು
ನಾರ್ಮಲ್ಲು ನಮ್ಮ ಸೀಸನಲ್ಲಿ ಒಂಬೈನೂರು, ಎಂಟುನೂರು, ಏಳ್ನೂರು, ಆರುನೂರು.
ಅಷ್ಟೇ?
ಹ್ಞೂ ಸೀಸನಲ್ಲಿ ಸ್ವಲ್ಪ ಜಾಸ್ತಿ ಇಡ್ತೀವಿ ಅಷ್ಟೇ. ಶುಕ್ರವಾರ, ಶನಿವಾರ, ಭಾನುವಾರ ವೀಕೆಂಡಲ್ಲಿ ಮಾತ್ರ.
ಓಕೆ,
ನಾರ್ಮಲ್ ಅಲ್ಲ, ರೇಟ್ ನಾರ್ಮಲ್ ಆಗಿರುತ್ತೆ. ಹ್ಞೂ ಹ್ಞೂ
ನಾರ್ಮಲ್ ರೇಟ್. ಸೊ ಮತ್ತೆ ಅಂದ್ರೆ ಈಗ ಅಪೋಸಿಟ್ ಗಾಡಿ ಅಂದ್ರೆ ಎರಡು ಗಾಡಿ ಪೇರಲ್ಲಿ ಇತ್ತಲ್ಲ, ಸೊ ಅಪೋಸಿಟ್ ಗಾಡಿ ಒಂದು ಯಾವ ಟೈಮಿಂಗ್ ಹೊರಡುತ್ತೆ ಹೊರಡುತ್ತೆ?
ಹೌದೌದು. ಅಲ್ಲಿ ಬೆಂಗಳೂರಿಂದ ಏಳು ಸೆವೆನ್ ಫೋರ್ಟಿ ಫೈವ್ ಬಿಡುತ್ತೆ. Seven forty five Vijaya bank lot ಬಿಡುತ್ತೆ.
ಓಕೆ,
ವಿಜಯ ಬ್ಯಾಂಕ್ ಲಾಟಿಂದ ಬಂದು J P Nagar, J P ನಗರದಿಂದ ಸಾರಕ್ಕಿ, ಸಾರಕ್ಕಿಯಿಂದ ಇದು ಕ ಉತ್ತರಹಳ್ಳಿ, ಉತ್ತರಹಳ್ಳಿಯಿಂದ ಕೆಂಗೇರಿ, ಕೆಂಗೇರಿಯಿಂದ ನಾಗರಬಾವಿ, ನಾಗರಬಾವಿಯಿಂದ ಚಂದ್ರ ಲೇಔಟ್, ಚಂದ್ರ ಲೇಔಟ್ ಅತ್ತಿಗುಪ್ಪೆ, ಅತ್ತಿಗುಪ್ಪೆಯಿಂದ ರಾಜಾಜಿನಗರ, ಯಶವಂತಪುರ, ಗೊರಗುಂಟೆಪಾಳ್ಯ, ಜಾಲಹಳ್ಳಿ, ನೆಲಮಂಗಲ.
ನೆಲಮಂಗಲ.
ಹ್ಞೂ
ಸೊ ಅಲ್ಲಿಗ ಬಿಟ್ಟಿರುವಂತ ಗಾಡಿ ಇಲ್ಲಿ ಮಾರ್ನಿಂಗ್ ಒಂದೆಷ್ಟು ಟೈಮಿಗೆ ರೀಚ್ ಆಗುತ್ತೆ?
ಒಂದು ಸಿಕ್ಸ್ ಫೋರ್ಟಿ ಫೈವಿಂದ ಸೆವೆನ್ ಕ್ಲಾಕ್.
ಸೆವೆನ್.
ಹ್ಞೂ
ಓಕೆ. ಸೊ ಸರ್, ಈಗ ಅಂದ್ರೆ ಪ್ಯಾಸೆಂಜರ್ಸ್ ನೀವು ಒಂದು ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಗಾಡಿನ ಆದಷ್ಟು ಯೂಸ್ ಮಾಡ್ಕೊಳ್ಳಿ. ಏನೇ ಫಾಲ್ಟ್ ಇದ್ದರೆ ನಮ್ಗೆ ಹೇಳಿ ಅಂತೇಳಿ. ರೆಡ್ ಬಸ್ಸಲ್ಲಿ ಏನೇ ಇರಲಿ ನಮ್ಮ ನಂಬರ್ ಇದೆ, ಪರ್ಸನಲ್ ನಂಬರ್ ಇದೆ. ಕುಂದಾಪುರ ನಂಬರು ತ್ರಿಬಲ್ ಫೋರ್ ಅಂತ ಇದೆ, ಬೆಂಗಳೂರು ನಂಬರ್ ತ್ರಿಬಲ್ ತ್ರೀ ಅಂತಿದೆ.
ಹೌದು, ಓಕೆ
ಆ ನಂಬರಿಗೆ ಕಾಲ್ ಮಾಡಿ ಹೇಳಿ ಅಂತೇಳಿ. ಹ್ಞೂ
ಓಕೆ ಸರ್. ನಮ್ಮ ಚಾನಲ್ ವ್ಯೂವರ್ಸಿಗೆ ಏನಾದರೂ ಒಂದು ಮಾತು?
AUTO MASTER ಜೀರೋ ಸಿಕ್ಸು ಒಳ್ಳೆ ಲೈಕ್ ಆಗಿದೆ. ಒಳ್ಳೆ ನಾವು ಏನು ನಾವು ನೋಡಿದರೆ ಲೈಕ್ ಕೊಡ್ತೀವಿ. ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಏನಾದ್ರು ಸಿಕ್ಕಿದ್ರೆ ಲೈಕ್ ಕೊಡ್ತೀವಿ.
ಓಕೆ ಓಕೆ
ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್ ನಮ್ಮ ಕಂಪ್ನಿಯಿಂದ.
ಓಕೆ ಸರ್.
ಸರಿ,
ಸೊ ಬ್ರೋ, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ರಿ, thank you.
sir, thank you sir, welcome.
Okay.
ಈಗ ಇದು ಸಂಸ್ಥೆ ಬಗ್ಗೆ ಒಂದು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇದು ಹೊಸದಾಗಿ ಸ್ಟಾರ್ಟ್ ಮಾಡಿರೋ, ನಾವೀಗ ಯಂಗ್ಸ್ಟರ್ಸ್ ಸ್ಟಾರ್ಟ್ ಮಾಡಿರುವಂಥ ಕಂಪ್ನಿ ಶ್ರೀ ಗುರು ಟೂರಿಸ್ಟ್ ಅಂತ.
ಹೌದು. ಓಕೆ
ಇದೇನಂದ್ರೆ ಇನ್ನು ಮುಂದೆ ನಾವು ಪ್ಯಾಸೆಂಜರ್ಸ್ ಕಸ್ಟಮರ್ಸ್ಗೆಲ್ಲ ಒಳ್ಳೆ ಸರ್ವಿಸನ್ನು ಕೊಡುವ ಅಂತ ಟ್ರೈ ಮಾಡ್ತಾ ಇದ್ವಿ, ಮುಂದೆ ಮಾಡ್ತೀವಿ. ಏನೇ ಪ್ರಾಬ್ಲಮ್ ಇರಲಿ, ಏನೇ ಇರಲಿ, ನಾವು ಕಂಪ್ನಿ ಥ್ರೂ ಇಂದ ನಾವು ಸಾಲ್ವ್ ಮಾಡೋದು ಮಾಡ್ತೀವಿ.
ಓಕೆ
ಇದು ಪ್ಯಾಸೆಂಜರ್ ನೀವು ಎಲ್ಲರೂ ಬನ್ನಿ, ನಮ್ಮ ಸರ್ವಿಸ್ ನೋಡಿ, ನಮ್ಮ ಸಂಸ್ಥೆನ ಇನ್ನೂ ನಾವು ಮುಂದೆ ತಗೊಂಡೋಗಿ ಇನ್ನೂ ಒಳ್ಳೆಯ ಸರ್ವಿಸನ್ನು ಕೊಡ್ತೇವೆ.
ಹೌದು.
ಪ್ಯಾಸೆಂಜರ್ ಇನ್ನು ಫೀಡ್ಬ್ಯಾಕ್ ಏನಾದರೂ ಇದ್ದರೆ ನಮಗೆ ಇನ್ಫಾರ್ಮ್ ಮಾಡಿ, ನಾವು ಅದನ್ನು ಇಂಪ್ರೂವ್ ಮಾಡ್ಕೊಳ್ತೀವಿ. ಎರಡು ಬಸ್ಸಿಂದ ಇನ್ನು ಆರು ಬಸ್, ಎಂಟು ಬಸ್, ಹತ್ತು ಬಸ್ ತನಕ ಮುಂದೆ ಮುಂದೆ ಹೋಗ್ತೀವಿ. ನಿಮ್ಮ ಫೀಡ್ಬ್ಯಾಕ್ ಏನಿದ್ರು ಹೇಳಿ, ನಾವು ಅದನ್ನು ಸರಿ ಮಾಡ್ಕೊಳ್ತೀವಿ. ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಓಕೆ ಸರ್, ನಿಮ್ಮೊಟ್ಟಿಗೆ ಮಾತಾಡಿ ತುಂಬ ಖುಷಿ ಆಯ್ತಾ. Thank you
Thank you sir, thank you.
sir. ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಒಂದು ಹೊಸ ಸಂಸ್ಥೆ ಬಗ್ಗೆ?
ನಮ್ಮ ಅಣ್ಣನವರು ಈ ಬಸ್ ಹಾಕಿದ್ದು ನಮ್ಗೆ ತುಂಬಾ ಖುಷಿಯಾಗಿದೆ.
ಹೌದು
ನಾವು ಅವರಿಗೆ ಫುಲ್ ಸಪೋರ್ಟ್ ಮಾಡ್ತಿದ್ದೀವಿ. ಇಲ್ಲಿ ಊರಲ್ಲಿ ಊರಲ್ಲಿದ್ದಾಗ ನಾವು ಡೈಲಿ ಬಂದು ಏನೇ ಪ್ರಾಬ್ಲಮ್ ಇದ್ರು ನೋಡ್ಕೊಳ್ತೀವಿ.
ಹೌದು.
ನಮಗೆ ಬೇಕಾಗಿರೋದು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್. ನಮ್ಮ ಬಸ್ಸಿಗೆ ಬಂದು ಆ್ಯಡ್ ಮಾಡಬೇಕು, ಯಾವ ಥರ ಫೆಸಿಲಿಟಿ ಕೊಡಬೇಕು, ನಮ್ಗೆ ಫೀಡ್ಬ್ಯಾಕ್ ಕೊಟ್ಟರೆ ಇನ್ನೂ ದೊಡ್ಡ ಅದನ್ನ ಇಂಪ್ರೂವ್ ಮಾಡ್ತೀವಿ ನಾವು.
ಇದು ಹೌದು.
ನಮ್ಗೆ ತುಂಬ ಖುಷಿ ಇದೆ.
ಹೌದು.
ನಮ್ಮ ಬಸ್ಸನ್ನು ಬಂದು ಒಂದ್ಸಲ ನಮ್ಗೆ ನೋಡಿ ಫೀಡ್ಬ್ಯಾಕ್ ಕೊಡಿ, ನಾವು ಯಾವ ಹೇಗೆ ಇಂಪ್ರೂವ್ ಮಾಡ್ಬೇಕಂತ ನಮ್ಗೆ ಇನ್ನೂ ಪ್ಲ್ಯಾನ್ ಬರುತ್ತೆ.
ಹೌದು.
ನಮ್ಗೆ ಮೇನ್ ಇರೋದೇ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನು.
ಹೌದು.
ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಇವ್ರ ಚಾನಲ್ಗೂ ಲೈಕ್, ಶೇರ್ ಆ್ಯಂಡ್ ಸಪೋರ್ಟ್ ಮಾಡಿ. Thank you.
Thank you sir, ತುಂಬ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ. Thank you sir.
Okay, thank you. Okay.